leelavathi ಸುಬ್ಬಯ್ಯ ನಾಯ್ಡು ಅವರ ಕಂಪನಿಯಿಂದ ಬಂದವರು. ಐದು ರೂಪಾಯಿ ಸಂಬಳಕ್ಕೆ ನಮ್ಮ ಮಾವನವರ ಕಂಪನಿಯಲ್ಲಿ ಸೇರಿಕೊಂಡಿದ್ದು. ಅವರಾಗಿರ್ಬೋದು, ರಾಜ್ಕುಮಾರ್ ಆಗಿರ್ಬೋದು, ಹಿರಣ್ಣಯ್ಯ ಅವರಾಗಿರ್ಬೋದು, ಅವ್ರ ತಂದೆ ಆಗಿರ್ಬೋದು. ಆದರೆ ಒಬ್ಬ ಕಲಾವಿದೆಯಾಗಿ ಅವರು ಹೇಗೆ ಬೆಳೆದರು, ಕಲಾವಿದೆಯಾಗಿ ಇವಾಗಿನಷ್ಟು ದುಡ್ಡು ಸಿಗ್ತಾ ಇರಲಿಲ್ಲ ಅವಾಗ.
ಇವತ್ತು ಹಿರಿಯ ನಟಿ leelavathi ಒಂದು ಸ್ಮಾರಕ ಉದ್ಘಾಟನೆ ಇತ್ತು. ಇವತ್ತು ನಮ್ಮ ಜೊತೆ ಹಿರಿಯ ನಟಿಯಾಗಿರ್ತಕ್ಕಂಥ girija lokesh ಮೇಡಮ್ ಇದ್ದಾರೆ. ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ಬಂದದ್ದು ನನಗೆ ಬಹಳ ಸಂತೋಷ ಆಗಿದೆ. leelavathi ಸುಬ್ಬಯ್ಯ ನಾಯ್ಡು ಅವರ ಕಂಪನಿಯಿಂದ ಬಂದವರು. ಐದು ರೂಪಾಯಿ ಸಂಬಳಕ್ಕೆ ನಮ್ಮ ಮಾವನವರ ಕಂಪನಿಯಲ್ಲಿ ಸೇರಿಕೊಂಡಿದ್ದು. ಅವರಾಗಿರ್ಬೋದು, ರಾಜ್ಕುಮಾರ್ ಆಗಿರ್ಬೋದು, ಹಿರಣ್ಣಯ್ಯ ಅವರಾಗಿರ್ಬೋದು, ಅವ್ರ ತಂದೆ ಆಗಿರ್ಬೋದು, ಈ ಥರ ಬೇಕಾದಷ್ಟು ಕಲಾವಿದರನ್ನು ಚಿತ್ರರಂಗಕ್ಕೆ ಕೊಡುಗೆ ಕೊಟ್ಟಿದ್ದಾರೆ ನಮ್ಮ ಮಾವನವರು. ಸೊ ಅದೊಂದು ಹೆಮ್ಮೆ ಇದೆ. leelavathi ಕೂಡ ಅಲ್ಲಿಂದನೇ ಬಂದದ್ದು ಅನ್ನೋದು, ಸುಮಾರು ವರ್ಷ ಇದ್ದವರು, ಆ ಆ್ಯಕ್ಟಿಂಗ್ ಕಲ್ತಿದ್ದೇ ಅವರು ಸಖಿ ಪಾತ್ರದಲ್ಲಿ ಇಂದ ಬಂದದ್ದು. ಸೊ ಅದು ನನಗೆ ತುಂಬ ಹೆಮ್ಮೆ. ಬಟ್ ನಾವು ಅವರ ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದಲ್ಲ ಒಂದಿನ ಹೋಗಲೇಬೇಕಲ್ವ. ಸೊ ಇಷ್ಟೊಂದು ಆಯುಸ್ ಕೊಟ್ಟಿರ್ತಾನೆ, ಭೂಮಿ ಋಣ ಇರುತ್ತೆ. ಆದರೆ ಒಬ್ಬ ಕಲಾವಿದೆಯಾಗಿ ಅವರು ಹೇಗೆ ಬೆಳೆದರು, ಕಲಾವಿದೆಯಾಗಿ ಇವಾಗಿನಷ್ಟು ದುಡ್ಡು ಸಿಗ್ತಾ ಇರಲಿಲ್ಲ ಅವಾಗ ಅಲ್ವಾ. ಒಂದು ಐನೂರು ರೂಪಾಯೋ ಐನೂರು ರೂಪಾಯೋ ಅಷ್ಟು ಅಷ್ಟರಲ್ಲಿ ಅವರು ಜೀವನವನ್ನು ಮುಂದುವರಿಸಿ ಮಗುವನ್ನು ಸಾಕಿ ಮಾಡಿ ಒಂದು ದೊಡ್ಡ ಬೃಹತ್ ಬೃಹತ್ ಒಂದು ಆಸ್ತಿಯನ್ನೇ ಮಾಡಿದ್ದಾರೆ ಅಂತ ನಾವು ಹೇಳ್ಬೋದು. ಅದು ಹೇಗೆ ಸಾಧ್ಯ ಆಯಿತು? ಆ ಥರ ಒಂದು ಕಲಾವಿದರಿಗೆ ಒಂದು ಎಲ್ಲರಿಗೂ ಆ ಥರ ಒಂದು ಮುಂದೆ ಮುಂದೆ ಏನಾಗ್ಬೋದು, ಮುಂದೆ ನಾವು ಹೇಗೆ ಬದುಕಬೇಕು, ಯಾರ ಹತ್ರನೂ ಕೈ ಒಡ್ಡದೆ ಅಲ್ವಾ. ಅದು ಒಬ್ಬ ಅದಂತೂ ಸಾಧ್ಯ, ಧೀಮಂತ ಮಹಿಳೆ ಅಂತ ಹೇಳ್ಬೋದು.
ಅಮ್ಮ, ನಾನು ಕೇಳಬೇಕು ಅಂತಾನೆ ಇದ್ದೆ. ಅದಕ್ಕೆ ಮುಂಚೆ ತುಂಬಾ ವಿಚಾರಗಳನ್ನ ಶೇರ್ ಮಾಡ್ಕೊಳ್ರಿ. ಒಬ್ಬ ಮಗ ತಾಯಿಗೋಸ್ಕರ ದೇವಸ್ಥಾನ ಕಟ್ಟೋದಿದೆಯಲ್ಲ, ಅದನ್ನ ದೇಗುಲ ಅಂತಾನೆ ಮೆನ್ಷನ್ ಮಾಡಿದ್ದಾರೆ. ಅದನ್ನೆಲ್ಲ ನೋಡಿದಾಗ ಒಬ್ಬ ಹಿರಿಯ ಕಲಾವಿದೆಯಾಗಿ ಏನು ಹೇಳ್ತೀರಿ ಮಗನ ಬಗ್ಗೆ ಅಂತ?
ಏನು ಹೇಳೋದು ಅಂದರೆ, ಅಂಥ ಒಳ್ಳೆ ಮಗ ಅವ್ರಿಗೆ ಹುಟ್ಟಿದಾನಲ್ಲ, ಆ ತಾಯಿಯನ್ನು ಅವನು ಎಷ್ಟು ಪೂಜೆ ಮಾಡ್ತಾ ಇದ್ದಾನೆ ಅಂದರೆ ಲಿಟ್ರಲಿ ನಿಮ್ಮ ಕಣ್ಣು ಕಾಣಿಸ್ತಾ ಇದೆ ಅಲ್ವಾ. ಅಷ್ಟು ಅಷ್ಟು ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಸೊ ನಂಗೆ ತುಂಬ ಇಷ್ಟ, ತಾಯಿಗೆ ತಕ್ಕ ಮಗ ಅಂತ ಹೇಳ್ಬೋದು. ಉತ್ತಮ ಕಲಾವಿದ, ಉತ್ತಮ ನೃತ್ಯಗಾತ. ಎಷ್ಟು ಅವ್ರ ನೃತ್ಯ ನೋಡೋದೇ ಒಂದು ಚಂದ ಅಲ್ವಾ. ಏನೋ ಒಬ್ಬರಿಗೆ ಈ ಚಿತ್ರರಂಗ ಕೈ ಹಿಡಿಯುತ್ತೆ, ಇನ್ನೊಬ್ಬರ ಕೈ ಹಿಡಿಯೋದಿಲ್ಲ, ಅದೇನು ಅವ್ರವ್ರ ಹಣೆ ಬರಕ್ಕೆ ಬಿಟ್ಟಿದ್ದು, ಅದರಿಂದ ಏನೂ ಇಲ್ಲ. ಆದರೆ ಅವ್ರು ಹೇಗೆ ಬದುಕಿದ್ರು, ಯಾರಲ್ಲೂ ಯಾಚನೆ ಮಾಡದೆ ಅವ್ರು ಇಷ್ಟರ ಮಟ್ಟಿಗೆ ತನ್ನ ತಾಯಿಯನ್ನು ಚಿರಸ್ಥಾಯಿಯಾಗಿ ಉಳಿಸ್ಬೇಕು ಅಂತಂತಂದ್ಬಿಟ್ಟು ಈ ಥರ ಒಂದು ಅವರ ಕಲ್ಪನೆ ಇದೆಯಲ್ಲ, ಸ್ಮಾರಕ ಕಟ್ಟೋದು ಒಂದು ಎಲ್ಲರೂ ಮಾಡೇ ಮಾಡ್ತಾರೆ ಅದನ್ನಲ್ವ, ಒಂದು ಸಮಾಧಿ, ಅದನ್ನೇನಂತೀವಿ ನಾವು ಸಮಾಧಿ ಅಂತಂತೀವಿ. ಆದರೆ ಅವರು ದೇಗುಲ ದೇಗುಲ ನನ್ನ ತಾಯಿ ಇರೋದು ವಾಸ ಒಂದು ಇದು ನೋಡಿ, ಅವ್ರಿಗೆ ಎಷ್ಟು ಚೆನ್ನಾಗಿ ಅವರ ಇದೂ ಆಗಿದೆ ಅಂತಂದರೆ, ಅವ್ರ ತೋಟದ ಎದುರುಗಡೆನೇ ಅವರ ಒಂದು ದೇಗುಲ ಜಾಗ ಅವ್ರಿಗೆ ಇತ್ತಲ್ಲ, ಅವರು ಅವ್ರು ಮಾಡ್ಕೊಂಡಿದ್ರಲ್ಲ. ಸೊ ಅದೆಲ್ಲ ತುಂಬಾ ತುಂಬಾ ಖುಷಿ ಆಗುತ್ತೆ. ಅವರು ಯಾಕೆ ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಜಯಂತಿಯವರು ಉತ್ತಮ ಕಲಾವಿದೆಯಾಗಿ ಅವರು ವೈವಿಧ್ಯಮಯ ಪಾತ್ರಗಳನ್ನು ವಹಿಸಿದ್ರು ಸಹಿತ ಅವರನ್ನು ಅವ್ರು ಹೋದ್ಮೇಲೆ ಅವರನ್ನು ಮರ್ತೇ ಬಿಟ್ಟರು ಎಲ್ಲರೂ. ಎಲ್ಲರೂ ಮರ್ತೋಗ್ತಾರೆ, ಅದಷ್ಟೇ ಅದು. ಆದರೆ ಇವರು ಎಷ್ಟು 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 ಪಾ ಹಿಂಗೆ ನೋಡಿ, ಶಾಶ್ವತ ಶಾಶ್ವತ ಅಂತ ಹೇಳ್ಬೋದು. ಅದನ್ನು ನಾವು ಶಾಶ್ವತವಾಗಿ ಉಳ್ದಿದಾರಲ್ಲ, ಉಳಿಸ್ಕೊಂಡಿದಾರಲ್ಲ, ಅದು ತುಂಬ ಹೆಮ್ಮೆ ಅಂತ ಅನಿಸುತ್ತೆ. ಪ್ರತಿಯೊಬ್ಬ ಕಲಾವಿದರು ಶಾಶ್ವತವಾಗಿ ಎಲ್ಲರ ಮನಸ್ಸಿನಲ್ಲಿರ್ತಾರೆ. ಆದರೆ ಯಾರೋ ಜ ಸಾರ್ವಜನಿಕರು ಬಂದಾಗ ಈ ಥರ ನೋಡಿದಾಗ, ಓ leelavathi ಅಂತ. ಇವಾಗ ಮುಂದಿನ ಪೀಳಿಗೆಗೆ ನಾವ್ಯಾರು ಅಂತ ಗೊತ್ತಿಲ್ಲ ಅಲ್ವಾ? ಓ ಸೃಜನ್ ಅವ್ರ ಅಮ್ಮ ಅಂದರೆ ಓ ಹೌದಾ ಅಂತಾರೆ. ಸೊ ಆ ಥರ ಇರಬೇಕಾದ್ರೆ ಮುಂದಿನ ಪೀಳಿಗೆ ನಮ್ಮನ್ನೆಲ್ಲ ಜ್ಞಾಪಿಸ್ಕೊಳ್ಳುತ್ತೋ ಇಲ್ವೋ, ಆದರೆ ಇವ್ರು ನೋಡಿ ಜ್ಞಾಪಕ ಪಡೋ ಅಂಥ ಒಂದು ಕೆಲಸ ಅವ್ರ ಮಗ ಮಾಡಿದ್ದಾರೆ. ಅವರ ಮಗನಿಗೆ, ಅವರ ಸೊಸೆಗೆ, ಮೊಮ್ಮಗನಿಗೆ ಎಲ್ಲರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನನ್ನ ಜೊತೆ ಮಾತಾಡ್ತಾ ಒಂದ್ ಮಾತು ಹೇಳಿದ್ರು ವಿನೋದ್ ರಾಜ್ ಸರ್, ಗಿರಿಜಮ್ಮ ಹೇಳಿದ್ರು ಕಲಾವಿದರಿಗೋಸ್ಕರ ಏನಾದ್ರು ಮಾಡು ಮಗನೇ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಒಂದಿಷ್ಟು ಜನ ತಮಿಳು, ತೆಲುಗು ಕಲಾವಿದರಿಗೆ ಜೊತೆ ನಮ್ಮ ಕನ್ನಡ ಚಿತ್ರರಂಗದ ಕಲಾವಿದರಿಗೆ ಎಲ್ರಿಗೂ ಕೂಡ ಸಹಾಯ ಮಾಡುವಂತ ಕೆಲಸವನ್ನ ಮಾಡ್ತಿದ್ದೀನಿ ಅಂದ್ರು. ಸೊ ಅದನ್ನ ಮೆಲ್ಕು ಹಾಕೋದಾದ್ರೆ ನಮ್ಮ ಚಾನಲ್ ಜೊತೆ.
ಅಯ್ಯೋ ಮೆಲ್ಕಾಕೋದೇನು, ಅವರು ಏನೋ ಬೇರೆ ಏನೋ ಅವ್ರ ತಲೆಯಲ್ಲಿತ್ತು. ಆದರೆ ನಾನು ಹೇಳಿದೆ, ನಮ್ಮ ಚಿತ್ರರಂಗದಲ್ಲಿರೋ ಕಲಾವಿದರು, ಕೆಲಸ ಮಾಡದೇ ಇರೋವಂಥ ಕಲಾವಿದರು ಎಷ್ಟು ಜನ ಇದ್ದಾರೆ. ಒಬ್ರಿಗೆ ಅವಕಾಶ ಸಿಗುತ್ತೆ, ಇನ್ನೊಬ್ರಿಗೆ ಅವಕಾಶ ಸಿಗಲ್ಲ. ಇವಾಗ ಚಲಾವಣೆಯಲ್ಲಿ ಇದ್ರೇ, ಇವಾಗ ನಾನು ಚಲಾವಣೆಯಲ್ಲಿ ಇದ್ರೆ ಅದಕ್ಕೆ ಬಂದು ನಾನು ಇಂಟ್ರ್ಯೂ ಕೇಳಿದ್ರೆ ಅಲ್ಲ, ನಾ ಕೇಳೋದು ಹಾಂ ಚಲಾವಣೆಯಲ್ಲಿ ಇಲ್ದಿದ್ರೆ ನೀವು ಅಲ್ಲ ಮರ್ತೋಗುತ್ತೆ, ನಮ್ಮ ಮನಸ್ಸಿಂದಲೇ ಹೊರ್ಟೋಗ್ಬಿಡುತ್ತೆ.
ನೋ ಮಾನೋ ಹಂಗಲ್ಲ.
ಸೊ ಹಾಗಾಗಿ ಅಂಥವನ್ನ ನೋಡ್ಕೊಳ್ಳೋರು ಯಾರೂ ಇಲ್ಲ. ದಯವಿಟ್ಟು ದಯವಿಟ್ಟು ಕಲಾವಿದರಿಗೋಸ್ಕರ ಏನಾದರೂ ಮಾಡಿ, ಏನಾದರೂ ಮಾಡಿ ಅಂದರೆ ಅವರು ನನ್ನ ಜೊತೆ ಸೇರಿಕೊಂಡು ಎಷ್ಟೋ ಕಲಾವಿದರಿಗೆ ಸಹಾಯ ಮಾಡ್ತಾ ಇದ್ದಾರೆ, ನೊಂದ ಕಲಾವಿದರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೆ ನಾನು ಧನ್ಯವಾದಗಳು. ನನ್ನ ಮಾತಿಗೆ ಒಂದು ಮನ್ನಣೆ ಕೊಟ್ಟು ಅವರು ಮಾಡಿದ್ರಲ್ಲ, ಸೊ ಅವ್ರಿಗೆ ಎಷ್ಟು ಜನ ಕಲಾವಿದರಿಗೆ ಸಹಾಯ ಮಾಡ್ತಾರೆ ನೋಡಿ. ಇಂಥವ್ರು ಕಷ್ಟದಲ್ಲಿದ್ದಾರೆ, ಇವ್ರಿಗೆ ಇಷ್ಟು ಅವಶ್ಯಕತೆ ಇದೆ ಕೊಡಿ ಅಂದ ಕೂಡಲೇ ಕೊಟ್ಬಿಡ್ತಾರೆ ಗೊತ್ತಾ. ಸೊ ಅದು ಕತ್ಲೆ ಆಗುತ್ತೆ. ಹಾಯ್, ಗಾಡ್ ಬ್ಲೆಸ್ you ಪಾ, ಗಾಡ್ ಬ್ಲೆಸ್ you. ಚೆನ್ನಾಗಿದೆ. ಸೊ ಹಾಗಾಗಿ ಅವ್ರಿಗೇನು ಅಯ್ಯೋ ಏನು ಅವ್ರ ಮಾತೇನು ಕೇಳೋದು ಅಂತಲೂ ಹೋಗ್ಬೋದಿತ್ತು ಅವರು ಅಲ್ವಾ. ಆದರೆ ಕಲಾವಿದರಾಗಿ ಕಲಾವಿದರಿಗೆ ಸ್ಪಂದಿಸ್ತಾ ಇದ್ದಾರೆ ಅಂತಂದಾಗ ಭಾಳ ಖುಷಿ ಆಗುತ್ತೆ.
ಅಮ್ಮ, ನನ್ನ ಕೊನೆ ಮಾತು, leelavathi ಅಮ್ಮನವ್ರ ಜೊತೆ ನಿಮ್ದ ಒಂದು ಮರೆಯಲಾಗದ ಘಟನೆ ಅಂತಂದ್ರೆ ಯಾವುದು, ಯಾವ ಒಂದು ಮೆಮೊರಬಲ್ ಕ್ಷಣವನ್ನ ನಮ್ಮ ಜೊತೆ ಮೆಲುಕು ಹಾಕ್ತೀರಿ ಅಂತ?
ನಾನು ಅವ್ರ ಜೊತೇಲಿ ಚಿತ್ರರಂಗದಲ್ಲಿ ಹಂಚ್ಕೊಂಡಿಲ್ಲ ನಾನು ಅಷ್ಟು.
ಒಂದು ಉ- ನಟಿ, ಉತ್ತಮ ಕಲಾವಿದೆ ಅಂತ ನಾನು ಅಂದ್ಕೊಂಡಿಲ್ಲ. ಅವ್ರ ಕಾಲದಲ್ಲಿ ನಾನು ಯಾವುದೂ ಮಾಡಿಲ್ಲ. ಅವರು ನಾವೆಲ್ಲ ತಿರುಪತಿಗೆ ಎಲ್ಲ ಹೋದಾಗ ಸಣ್ಣ ವಯಸ್ಸಲ್ಲಿ ಅವಾಗೆಲ್ಲ ಸಿನಿಮಾ ಆ್ಯಕ್ಟ್ರೆಲ್ಲ ಮೆಡ್ರಾಸಲ್ಲೇ ಇರ್ತಾಯಿದ್ರು. ಸೊ ಆ ಮೆಡ್ರಾಸಲ್ಲಿ ಇರ್ಬೇಕಾದ್ರೆ ಅದನ್ನು ನೋಡೋದಕ್ಕೆ, ಅವರನ್ನು ನೋಡೋದಕ್ಕೆ ಅಂತಲೇ ಹೋಗ್ತಾಯಿದ್ವಿ. ರಾಜ್ಕುಮಾರ್ ಅವರಾಗಿರ್ಬೋದು, ಎನ್ ಟಿ ರಾಮರಾವ್ ಆಗಿರ್ಬೋದು, ಮತ್ತು leelavathi ಅವರು. ಆ ಸಮಯದಲ್ಲಿ leelavathi ಅವ್ರು ನೋಡಿದ್ದು, ಅಬ್ಬಾ ಅವ್ರ ಕಲರು, ಅವರ ಹೇರು, ಗುಂಗುರು ಕೂದಲು ಇಷ್ಟುದ್ದ, ಯಪ್ಪ ಅವ್ರ ನಗು, ಅದನ್ನೆಲ್ಲ ನೋಡಿ ನಾನು ಆ ಬೆರಗಾಗಿ ಹೋಗ್ಬಿಟ್ಟಿದ್ದೀನಿ leelavathi ಅವ್ರನ್ನ ನೋಡಿ. ಸೊ ಅವರ ಒಟ್ಟಿಗೆ ನಾವು ಒಡನಾಟ ಅಂತಂದರೆ ಅವ್ರಿಗೆ ಸನ್ಮಾನ ಮಾಡಿದ್ದು, ಬೇರೆ ಬೇರೆ ಸಂದರ್ಭದಲ್ಲಿ ನಾವಿಬ್ಬರು ಒಟ್ಟಿಗೆ ವೇದಿಕೆನ ಹಂಚ್ಕೊಂಡಿದ್ದೀವಿ. ನಾನು ಜೊತೆಯಲ್ಲಿ ಪಾತ್ರ ಮಾಡಿಲ್ಲ ಅಂತ ಅದೃಷ್ಟ ನನಗೆ ಸಿಕ್ಕಿಲ್ಲ. ಸೊ ಹಾಗಾಗಿ ಅವ್ರು ಯಾವಾಗಲೂ ನನ್ನ ಮನಸ್ಸಿನಲ್ಲೇ ಇರ್ತಾರೆ.
Thank you ಅಮ್ಮ, thank you so much ನಿಮ್ಮ ಅಮೂಲ್ಯ ಕ್ಷಣ ಕೊಟ್ಟಿದ್ದಕ್ಕೆ. Thank you. ಇದಿಷ್ಟು girija lokesh ಮೇಡಮ್ ಮಾತುಗಳಾಗಿತ್ತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.